ಭೂಮಿಯಿಂದ ಕೆಐಡಿಬಿಗೆ ಕೊಟ್ಟು ಅದನ್ನು ನಾವು ಖರೀದಿಸಿ ಖರೀದಿ ಮಾಡಿಸಿದ್ದೇವೆ. ಕಾಂಗ್ರೆಸ್ನ Aayanur Manjunath ದಾಖಲೆ ಬಿಡುಗಡೆ ಮಾಡಿದರೆ ತುಂಬಾ ಅನುಕೂಲ ಎಂದು ಸಂಸದ ಬಿವೈ ರಾಘವೇಂದ್ರ ತಿರುಗೇಟು ಕೊಟ್ಟಿದ್ದಾರೆ. ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಟೋಲ್ ಕುರಿತು ದೇವಸ್ಥಾನಕ್ಕೆ ಬಂದು ಪ್ರಮಾಣ ಮಾಡಲು ಸಿದ್ಧನಿದ್ದೇನೆ, ಅವರೂ ಬರಲು ಅನುಕೂಲವಾಗಲಿದೆ ಎಂದು ಅವರು ಸವಾಲ್ ಹಾಕಿದ್ದಾರೆ.
ಆತ್ಮೀಯ ಮಾಡಲಿ, ಜನರಿಗೆ ಗೊತ್ತಿದೆ, ಸಮಾಜಕ್ಕೆ ಗೊತ್ತಿದೆ. ಇದರಲ್ಲಿ ಒಂದು ಕಿಂಚಿತ್ತು ಕೂಡ ಯಾವುದೇ ನಮ್ಮದು ತಪ್ಪಿಲ್ಲ. ನಮ್ಮ ಆಸ್ಪತ್ರೆ ಬಗ್ಗೆ ಮಾತಾಡಿದ್ದಾರೆ. ಕೆ ಡಿ ಬಿ ಮುಖಾಂತರ ಕನ್ಸಲ್ಟ್ ಅವಾರ್ಡ್ ಮಾಡಿಸ್ಕೊಂಡು ನಾವೇ ಮಾಡಿಸ್ಕೊಂಡು, ಯಾಕೆಂದರೆ ಸಿಂಗಲ್ ವಿಂಡೋ ಅಂತ ಇರುತ್ತೆ, ಎಲ್ಲ ಕ್ಲಿಯರೆನ್ಸ್ ಸಿಗುತ್ತೆ ಕೆ ಡಿ ಬಿಲಿ. ನಾವು ರೈತರಿಂದ ತೆಗೆದುಕೊಳ್ಬೇಕಂತ ಭೂಮಿಯನ್ನು ರೈತನಿಗೂ ಕೆ ಡಿ ಬಿಗೂ ಅಗ್ರಿಮೆಂಟ್ ಮಾಡಿಸಿ, ಮತ್ತು ಕೆ ಡಿ ಬಿ ಅವರು ಏನು ಸರ್ವಿಸ್ ಕೊಟ್ಟಿರ್ತಾರೆ, ನಮ್ಮ ನಾವು ಆಸ್ಪತ್ರೆ ಕಟ್ತೀವಿ ಅಂದರೆ ಸರ್ವಿಸ್ ಕೊಟ್ಟಿರ್ತಾರೆ, ಅದು ಸರ್ವಿಸ್ ಚಾರ್ಜ್ ಕಟ್ ಮಾಡ್ತಾರೆ. ಉದಾಹರಣೆಗೆ ರೈತರಿಂದ ಹನ್ನೆರಡು ಹನ್ನೆರಡುವರೆ ಲಕ್ಷಕ್ಕೆ ತೊಗೊಂಡ್ರು ಕೆ ಡಿ ಬಿ ಅವರು, ನಮಗೆ ಹಾಸ್ಪಿಟ್ಲಿಗೆ ಹದಿನಾಲ್ಕೂವರೆ ಹದಿನೈದು ಲಕ್ಷಕ್ಕೆ ನಮಗೆ ಕೊಟ್ಟರು. ಆ ಎಕ್ಸ್ಚೇಂಜ್ ಮಾಡಿ ಮಾಡಿ ಆ ಸರ್ವಿಸ್ ಕೊಟ್ಟಿರ್ತಾರಲ್ಲ, ಕೆ ಡಿ ಬಿ ಲಾಭದ ದುಡ್ಡನ್ನು ತಗೊಂಡು ನಮಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಕೆ ಡಿ ಬಿ ಲ್ಯಾಂಡ್ ಅಲ್ಲ ಅದು, ನಮ್ಮದೇ ನಾವೇ ರೈತರ ಹತ್ರ ಮಾತಾಡಿದಂಥ ಲ್ಯಾಂಡನ್ನು ಕೆ ಡಿ ಬಿ ಕೊಡಿಸಿ ಕೆ ಡಿ ಬಿ ನಾವು ತೊಗೊಂಡ್ವಿ. Because of consult award ಅಂತ ಹೇಳ್ತಾರೆ. ಸಿಂಗಲ್ ವಿಂಡೋಲ್ಲಿ ಎಲ್ಲ ರೀತಿಯಂಥ ಎನ್ ಒ ಸಿಗಳು ಸಿಗುತ್ತೆ ಕೆ ಡಿ ಬಿಂದ ಮುಖಾಂತರ. ಆದರೆ ಆ ಲಾಭಕ್ಕೋಸ್ಕರ ನಾವು ಆಸ್ಪತ್ರೆಗೆ ತೆಗೆದುಕೊಂಡ್ವಿ. ಹಾಗಾಗಿ ಇದರಲ್ಲಿ ಅದನ್ನು ಇವನ್ ಟೋಲ್ ಬಗ್ಗೆ ಇನ್ನೇನು ಹೇಳಲಿ ಅಂತ ಒಬ್ಬ ಹಿರಿಯರು ಯೋಚನೆ ಮಾಡಿ ಮಾತಾಡಬೇಕಾಗಿತ್ತು. ಸನ್ಮಾನಿಸಿದ yadiyurappa ನವರಿದ್ದಾಗೆ ವರ್ಲ್ಡ್ ಬ್ಯಾಂಕಿಂದ ಕೆ ಶಿಪ್ಪಲ್ಲಿ ಆ ರೋಡನ್ನು ನಾವು ಸ್ಯಾಂಕ್ಷನ್ ಮಾಡಿಸಿದ್ದು. ಟೋಲ್ ಕಂಡೀಷನ್ ಹಾಕಿದ್ರು. ನಮ್ಮ ಸರ್ಕಾರ ಇವ್ರಿಗೂ ಟೋಲ್ ಹಾಕ್ಲಿಕ್ಕೆ ನಾವು ಬಿಡಲಿಲ್ಲ. ಕಂಡೀಷನ್ ಇದ್ರೂ ಕೂಡ ಟೋಲನ್ನು ನಾವು ಬೇಡ ಅಂತ ಸುಮ್ಮನಿದ್ವಿ ನಾವು. ಆದರೆ ಸರ್ಕಾರ ಬರ್ತಿದ್ದಂಗೆ ಆ ಟೋಲ್ ಅವನಿಗೆ ಒಂದು ರೇಟ್ ಫಿಕ್ಸ್ ಮಾಡಿ ವರ್ಷಕ್ಕೆ ಹನ್ನೆರಡು ಕೋಟಿ ವಸೂಲಿ ಮಾಡಿ ಸರ್ಕಾರಕ್ಕೆ ರೆವೆನ್ಯೂ ಕೊಡಬೇಕು ಅಂತ ಟೋಲ್ ಹಾಕಿದ್ದಾರೆ. ನಮ್ದೇನು ಅಂದರೆ ಟೋಲಿಗೆ ಕಾನೂನಿದೆ, ಒಂದು ಟೋಲಿಂದ ಇನ್ನೊಂದು ಟೋಲಿಗೆ ಅರವತ್ತು ಕಿಲೋಮೀಟರ್ ವ್ಯತ್ಯಾಸ ಇರಬೇಕು. ಇವನು ಮೂವತ್ತು ಕಿಲೋಮೀಟರ್ ಎರಡು ಟೋಲ್ ಮಾಡ್ಕೊಂಡಿದ್ದಾನೆ, ವಸೂಲಿ ಮೂರು ಪಟ್ಟು ನಾಲ್ಕು ಪಟ್ಟು ವಸೂಲಿ ಮಾಡ್ತಾ ಇದ್ದಾನೆ. ಹಾಗಾಗಿ ಈ ಥರ ವಿರೋಧದಲ್ಲಿ ನಮ್ಮದು ವಿರೋಧ ಇದೆ. ಅದಕ್ಕೆ ಪ್ರತಿಭಟನೆ ಮಾಡಿದ್ದಾರೆ ನಮ್ಮ ಕಾರ್ಯಕರ್ತರು. ಸರ್ಕಾರ ಗಮನಕ್ಕೆ ತರುವಂಥ ಕೆಲಸ ಮಾಡಿದ್ದೀವಿ, ಡಿ ಸಿಗೂ ಹೇಳಿದ್ದೀವಿ, ಆದಷ್ಟು ಬೇಗ ಅವ್ನು ಕರೆದು ಮಾತಾಡಿ ಸರಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಸರ್, ಆ ವಿಚಾರದಲ್ಲೂ ಸಹ ಅವರು ಆರೋಪ ಮಾಡಿರುವಂತಂದ್ರೆ ತಮಗ್ ಬೇಕಾ ತಮಗ್ ಬೇಕಾದವರನ್ನ ಆ ಟೆಂಡರ್ ಕೊಟ್ಟಿದ್ದಾರೆ.
ಕಮಿಷನ್ ತೊಗೊಂಡಿದ್ದಾರೆ. ಹಾಂ, ಬರಲಿ, ಯಾವ್ದಾರ ದೇವಸ್ಥಾನಕ್ಕೆ ಬಂದು ಬೇಜಾರಾಗುತ್ತೆ, ಏನು ಮಾತಾಡಿ ಏನು ಉಪಯೋಗ, ನಮಗೇನು ಅವಶ್ಯಕತೆ ಇಲ್ಲ. ಅವ್ರು ಬಂದರೂ ಕೂಡ ನಾವೇನು ದೇವ್ರ ಮೆಚ್ಚಿದ್ದೀವಿ, ನಡ್ಕೊಂಡಿದ್ದೀವಿ, ತುಂಬ ಸಂತೋಷ ಆಗಿದೆ. ಅವ್ರು ಅವರು ಎಲ್ಲಿ ಹೇಳ್ತಾರೆ ನಾನು ಬೇಕಾದ್ರೆ ಬಂದು ದೇವ್ರ ಹತ್ರ ಬಂದು ಮಾತಾಡೋಕೆ ನಾನು ರೆಡಿ ಇದ್ದೀನಿ. ಯಾವುದೋ ಟೋಲ್ ವಿಚಾರದಲ್ಲಿರ್ಬೋದು, ನಮ್ಮ ಹೋಟೆಲ್ ವಿಚಾರದಲ್ಲಿರ್ಬೋದು, ಇನ್ನೊಂದು ಸೈಟ್ ಬಗ್ಗೆ ಒಂದು ಆರೋಪ ಮಾಡಿದ್ದಾರೆ, ಮಿನಿ ಮೂಡ ಅಂತೇಳಿ ಹೇಳಿದರೆ ಲೋಕಾಯುಕ್ತ ತನಿಖೆ ಆಗಿದೆ, ಹಳೆಯ ಕೇಸು ಆಲ್ರೆಡಿ ಕೋರ್ಟಿನ ಒಂದು ಚೌಕಟ್ಟಲ್ಲಿದ್ದು ನಾನು ಮಾತಾಡ್ಲಿಕ್ಕೆ ಹೋಗಲ್ಲ ಸರ್.